ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ವ್ಯವಸ್ಥಾಪಕ ನಿರ್ದೇಶಕಿ ಐಪಿಎಸ್ ಅಧಿಕಾರಿ ಡಿ. ರೂಪಾ ಶಿಡ್ಲಘಟ್ಟ ರೇಷ್ಮೆಗೂಡಿನ ಮಾರುಕಟ್ಟೆಗೆ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಧಿಕಾರಿಗಳು ಹಾಗೂ ರೀಲರುಗಳೊಂದಿಗೆ ಕೆಲಕಾಲ ಚರ್ಚಿಸಿದರು. ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಮೊದಲ ಬಾರಿಗೆ ರೇಷ್ಮೆಗೂಡು ಮಾರುಕಟ್ಟೆಗೆ ಭೇಟಿ ನೀಡಿದ ಅವರಿಗೆ ಮಾರುಕಟ್ಟೆ ಅಧಿಕಾರಿಗಳು ರೇಷ್ಮೆಗೂಡಿನ ಈ ಹರಾಜು, ಈ ತೂಕ, ಈ ಹಣ ಪಾವತಿ ಬಗ್ಗೆ ಮಾಹಿತಿ ನೀಡಿದರು. ರೇಷ್ಮೆಗೂಡು ಮಾರುಕಟ್ಟೆಗೆ ಭೇಟಿ ನೀಡಿದ ಡಿ. ರೂಪಾ ಅವರನ್ನ ಭೇಟಿ ಮಾಡಿದ ರೀಲರುಗಳು ಅವರೊಂದಿಗೆ ಕೆಲಕಾಲ ಚರ್ಚಿಸಿದರು. ಕೆಲವೊಂದು ಬೇಡಿಕೆಗಳನ್ನು ಮುಂದಿಟ್ಟರು. ಕಳೆದ ಎರಡು ಮೂರು ದಿನಗಳ ಹಿಂದೆ ಪ್ರತಿ ಕೆಜಿ ರೇಷ್ಮೆ ನೂಲಿನ ಬೆಲೆಯಲ್ಲಿ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿ ದಿಢೀರ್ ಕುಸಿದಿದೆ. ಇದರಿಂದ ಸಣ್ಣ ಮತ್ತು ಮಧ್ಯಮ ವರ್ಗದ ರೀಲರುಗಳಿಗೆ ಬಹಳಷ್ಟು ನಷ್ಟವಾಗುತ್ತೆ ಎಂದು ವಿವರಿಸಿದರು.
ಆಗೋದು ಹತ್ತು ಕೆಜಿ ರೇಷ್ಮೆ ಅವ್ರು ನಮಗೆ ಬಜಾರೇ ಹೇಳಲ್ಲ. ಇವತ್ತು ಡೌನ್ ಮಾಡ್ಬೇಕಂದ್ರೆ ಇವತ್ತು ಡೌನ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಸಪೋರ್ಟ್ ನಿಂತ್ಕೊಳ್ಳೋರು ಯಾರು ಇಲ್ಲ. ಕೆ ಎಸ್ ಎಂ ಬಿ ಏನ್ ಹೇಳ್ತಾರೆ, ಕೆ ಎಸ್ ಎಂ ಬಿ ಅವರು ಏನ್ ಹೇಳ್ತಾರೆ ಅಂದ್ರೆ, ನೀವು ಇಳಿದ್ ನೀವು ಸತ್ತೋಗೋ ಟೈಮ್ನಾಗ ನಾವು ನೀರ್ ಹಾಕಕ್ ಬರ್ತೀವಿ ನಿಮ್ಮನ್ನ ಅಂತಾರೆ. ಬಟ್ ಸಪೋರ್ಟ್ ಅಂತೂ ಮಾಡಕ್ ಬರಲ್ಲ. ಇವ ಇದ್ರಲ್ಲಿ ಏನಾಗೈತೆ ಅಂದ್ರೆ, ಈ ಬ್ರೋಕರ್ಗಳ ಮಧ್ಯದಾಗಿರೋ ಬ್ರೋಕರ್ಗಳು ಏನ್ ಡಿಸೈಡ್ ಮಾಡ್ತಾರೋ ಅದೇ ಆಗೋದು. ಇದ್ರಲ್ಲಿ ಏನ್ ತೊಂದರೆಗಳು ಏನೇನಾಗುತ್ತಂದ್ರೆ, ನಮ್ಮ ಇಂಡಸ್ಟ್ರಿನಲ್ಲಿ ನಾವು ಮೋರ್ ದೆನ್ ನೈಂಟಿ ಪರ್ಸೆಂಟ್ ನಾವು ಪೂರ್ ಫ್ಯಾ ಪೂರ್ ಫ್ಯಾಮಿಲೀಸ್ ಇರೋ ಇದ್ರಾಗ ಇದ್ರಲ್ಲಿ ನಮ್ಗೆ ಹತ್ತು ಸಾವಿರ ಹೋದ್ರು ನಮ್ ಪ್ರಾಣ ಹೋಗ್ದಂಗೆ ಮೇಡಮ್. ಹತ್ತು ಸಾವಿರ ಹೋದ್ರೆ ನಮ್ಗೆ ಪ್ರಾಣ ಹೋಗ್ದಂಗೆ. ಯಾಕಂದ್ರೆ ನಮ್ಮ ಹತ್ರ ಇರೋ ಬಂಡವಾಳನೇ ಇಪ್ಪತ್ತ್ ಮೂವತ್ತು ಸಾವಿರ. ಒಂದ್ಸಲಿ ಏನಾದ್ರು ಫ್ಲೆಕ್ಸಿಬಲ್ ಆದ್ರೆ ಹತ್ತು ಹದಿನೈದು ಸಾವಿರ ಹೊರಟೋಗುತ್ತೆ. ಆಮೇಲೆ ಹೋಗಿ ನಾವು ಕೂಲಿಗೆ ಕೂತ್ಕೋಬೇಕು. ಈ ರೀಲಿಂಗ್ ಮಾಡೋಕ್ಕಾಗಲ್ಲ ನಾವು. ಇದರಿಂದ ನಾವ್ ಏನ್ ಹೇಳ್ತಾ ಇದೀವಿ, ಕೆ ಎಸ್ ಎಂ ಬಿ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮನ್ನ. ಮುಂಚೆ ನಮ್ ನಮ್ಮಿಂದ ಯಾವಾಗಾದ್ರೂ ಲಾಸ್ ಆಗಿದೆಯಾ ಕೆ ಎಸ್ ಎಂ ಬಿಗೆ? ಏನಿಲ್ಲಲ್ಲ. ಅಂತ ಲಾ ಪ್ರಪಂಚನ ಮುನ್ಗೋ ಟೈಮಾಗ ನಾವು ರೀಲರ್ಗಳು ನಿಮ್ಮನ್ನ ಲಾಭ ಮಾಡ್ಕೊಟ್ಟಿದ್ದೀವಿ.
ಕೊರೋನಾದಲ್ಲಿ ಒಳ್ಳೆಯ ಐನೂರು ರೂಪಾಯಿ ಕೆ ಜಿಗೆ ಕೊಟ್ಟಿದ್ದಾರೆ, ಕೋಟಿಗಳು ಕೊಟ್ಟಿದ್ದಾರೆ.
ಪ್ರಪಂಚನ ಪ್ರಪಂಚನ ಮುನ್ಗೋಗಿತ್ತು, ತಿನ್ನಕ್ ಊಟ ಇರ್ಲಿಲ್ಲ ನಮ್ಮ ನಮ್ಮಲ್ಲಿ. ಅವಾಗ್ಲೇ ನಿಮ್ಗೆ ಇನ್ಕಮ್ ಮಾಡ್ಕೊಟ್ಟಿದೀವಿ. ಯಾಕೆ ನಮ್ಮ ಮೇಲೆ ಭರವಸೆ ಮಾಡ್ತಾ ಇಲ್ಲ?
ರೇಷ್ಮೆ ನೂಲಿನ ಬೆಲೆ ಕುಸಿದಾಗ ರಾಜ್ಯ ರೇಷ್ಮೆ ಮಾರಾಟ ಮಂಡಳಿಯೇ ನೇರವಾಗಿ ರೇಷ್ಮೆ ನೂಲನ್ನು ಖರೀದಿಸಬೇಕು. ರೀಲರುಗಳಿಂದ ರೇಷ್ಮೆ ನೂಲನ್ನು ಅಡ ಇಟ್ಟುಕೊಂಡು ಕಡಿಮೆ ಬಡ್ಡಿಗೆ ಸಾಲ ನೀಡಬೇಕು. ಇದಕ್ಕಾಗಿ ಹೆಚ್ಚಿನ ಅನುದಾನವನ್ನು ಮೀಸಲಿಡಬೇಕೆಂದು ರೀಲರುಗಳು ಮನವಿ ಮಾಡಿದರು. ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕಿಯಾಗಿ ಇತ್ತೀಚೆಗಷ್ಟೇ ಅಧಿಕಾರ ವಹಿಸಿಕೊಂಡಿದ್ದೇನೆ. ಈ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅದಕ್ಕಾಗಿ ರಾಜ್ಯದಲ್ಲಿ ಪ್ರವಾಸ ಕೈಗೊಂಡಿದ್ದೇನೆ. ನಂತರ ನಿಗಮದ ಅಧಿಕಾರಿಗಳ ಸಭೆ ನಡೆಸಿ ಎಲ್ಲ ಮಾಹಿತಿ ಪಡೆಯುತ್ತೇನೆ. ನಂತರ ನಿಮ್ಮ ಬೇಡಿಕೆ ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. Chhaya Ramesh, C T V news, Sidlaghatta.